ನೋಡ್ತಾ ಇದ್ರೆ VVC news, ನಾನು ಸ್ವಾಗತ. ಹಾಸನದ ಪುರದಮ್ಮ ದೇವಸ್ಥಾನ ಯಾರಿಗೊತ್ತಿಲ್ಲ. ಅತ್ಯಂತ ಶಕ್ತಿ ದೇವತೆ ಅಂತ ಕರಿತೀವಿ, ಆರಾಧಿಸ್ತೀವಿ, ಪೂಜಿಸ್ತೀವಿ. ಈ ತಾಯಿಯಲ್ಲಿ ಯಾವ್ದಾದ್ರು ಅರ್ಕೆಯನ್ನ ಕಟ್ಕೊಂಡ್ರೆ ಅದು ಫಲಿಸುತ್ತೆ ಅಂತ ಅಂತೀವಿ. ಹಾಸನದ ಪುರದಮ್ಮ ದೇವಸ್ಥಾನಕ್ಕೆ ಒಂದು ವಾರದಲ್ಲಿ ಏನಿಲ್ಲ ಅಂತ ಅಂದ್ರೂ ಲಕ್ಷಾಂತರ ಭಕ್ತರು ಭೇಟಿ ಕೊಡ್ತಾರೆ. ಅಂತಹ ಪುಣ್ಯಕ್ಷೇತ್ರ ಪುರದಮ್ಮ ದೇವಸ್ಥಾನ. ಅಲ್ಲಿ ಬರ್ತಕ್ಕಂಥ ಭಕ್ತರು ಬೇರೆ ಬೇರೆ ಸಿದ್ಧಿಗೋಸ್ಕರ ತಾಯಿಯಲ್ಲಿ ಹರಕೆಯನ್ನ ಇಡ್ತಾರೆ. ಅಂಡ್ ಇವತ್ತು ದೇವಸ್ಥಾನವು ಕೂಡ ಸಾಕಷ್ಟು ಈ ಹಿಂದಿನಂತಿಲ್ಲ, ಸಾಕಷ್ಟು ಇವತ್ತು ದೇವಸ್ಥಾನವನ್ನು ಕೂಡ ಅಭಿವೃದ್ಧಿ ಮಾಡಲಾಗಿದೆ, ಜೀರ್ಣೋದ್ಧಾರ ಮಾಡಲಾಗಿದೆ. ಇವೆಲ್ಲ ಒಂದು ಪಾರ್ಟ್. ಮತ್ತೊಂದ್ ಕಡೆ ಇದೇ ಶಕ್ತಿ ದೇವತೆ ಪುರದಮ್ಮ ದೇವಸ್ಥಾನದಲ್ಲಿ ತಾಯಿ ಪುರದಮ್ಮನ್ನ ಪೂಜೆ ಮಾಡ್ತಾ ಇದ್ದಂತಹ ಒಬ್ಬ ಡ್ಯಾಶ್ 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 ಪೂಜಾರಿಯ ಬಗ್ಗೆ ಇವತ್ತು ನಾನು ನಿಮ್ಮ ಮುಂದೆ ಹೇಳಕೊಡ್ತೀನಿ. ಎಸ್, ಈತನ ಹೆಸರು ದಯಾನಂದ್ ಅಂತ. ಈತ ಅರಸೀಕೆರೆ ಅವನು. ಇವರು ಕಳೆದ ಹಲವಾರು ವರ್ಷಗಳಿಂದ ಹಾಸನದ ಪುರದಮ್ಮ ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡಿಕೊಂಡು ಪೂಜಾರಿಯಾಗಿ ಹೋಗಿದ್ದಾನೆ. ಹೆಸರಿಗಷ್ಟೇ ಪೂಜಾರಿ. ಈತನ ಐಷಾರಾಮಿ ಜೀವನ, ಇವನ ಶೋಕಿಗಳನ್ನ ನೋಡಿದ್ರೆ ಈತ ಯಾವ ಕಾರಣಕ್ಕೂ ಪೂಜಾರಿ ಅಂತ ಕರ್ಸ್ಕೊಳ್ಳೋನಲ್ಲ. ಮೈ ತುಂಬಾ ಆಭರಣ, ಓಡಾಡಕ್ಕೆ 4-5 ಕಾರು, ವಾಟ್ಸಾಪ್ ಸ್ಟೇಟಸ್ಗಳು, ರೀಲ್ಸು, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಈತ ಪೂಜಾರಿ. ದೇವರನ್ನ ಒಲಿಸಿಕೊಳ್ಳೋರು, ದೇವರನ್ನ ಪೂಜೆ ಮಾಡೋರು ಭಕ್ತಿ ಭಾವದಿಂದ ದೇವರನ್ನ ಕಟ್ಟುನಿಟ್ಟಾಗಿ ಪೂಜೆ ಮಾಡ್ತಾರೆ. ಆದ್ರೆ ಈತ ಹಾಗಲ್ಲ. ದೇವರ ಹೆಸರು ಹೇಳ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದಂಥವನು ಇವನು ಅಂತ ಹೇಳುವ ಕಾರಣ ಯಾಕೆ ಅಂತನೂ ಕೂಡ ನಾನು ಹೇಳ್ತೀನಿ ಮುಂದೆ. ಈ ಮುಟ್ಟಾಳ ಪೂಜಾರಿ ಮಾಡೋದೇನು ಅಂತ ಅಂದ್ರೆ, ಓರ್ವ ಯುವತಿಯ ಹಸ್ತರೇಖೆಯನ್ನ ನೋಡಿ ನಿಮ್ಮ ಜಾತಕ ಸರಿಗಿಲ್ಲ, ಅದನ್ನ ನಾನು ಸರಿ ಮಾಡಿಬಿಡ್ತೀನಿ ಅಂತ ಹೇಳಿ ಯುವತಿಯನ್ನ ನಂಬಿಸಿ ಆಕೆಯ ಮೇಲೆ ಅತ್ಯಾಚಾರವನ್ನ ಎಸಗಿದ್ದಾನೆ. ಸದ್ಯ ಪೊಲೀಸರ ಅತಿಥಿಯಾಗಿದ್ದಾನೆ. ಊರರ್ದೆಲ್ಲ ಜಾತಕ ನೋಡಿ, ಊರರ್ದೆಲ್ಲ ಭವಿಷ್ಯ ನೋಡಿ, ಊರರ್ದೆಲ್ಲ ಸರಿ ಮಾಡ್ಬಿಡ್ತೀನಿ ನಿಮ್ಮ ಹಣೆ ಬರಹ ಅಂತ ಹೇಳ್ತಾ ಇದ್ದಾನೆ. ಹಣೆ ಬರಹ ಕೆಟ್ಟೈತೆ, ಇವತ್ತು ಜೈಲಿಗೆ ಹಾಕಿ ಕಂಬಿ ಹಿಂದೆ ಕಂಬಿ ಎಣಿಸ್ತಾ ಇದ್ದಾನೆ. ಮಾಡಿರೋ ಮಣ್ಣು ತಿನ್ನುವಂತ ಕೆಲಸಕ್ಕೆ. ಏನಿದು ಘಟನೆ ಅಂತ ಹೇಳಿದ್ರೆ, ದಯಾನಂದ್ ಅಂತಕ್ಕಂಥವನು ಈತ ಜಾವಗಲ್ ಹೋಬಳಿಯ ಕರಗುಂದ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಬೇರೆ ಆಗ್ಬಿಟ್ಟಿದ್ನಂತೆ. ಈಗ ಅದೇನೋ ಸದಸ್ಯ ಅಂತ ಇವನು ಗೊಲ್ಲರಹಳ್ಳಿ ದಯಾನಂದ್. ನೀವು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಅಲ್ಲಿ ಹೋಗಿ ಇವನ ಹೆಸರು ನೋಡಿದ್ರೆ ಗಾಬರಿ ಆಗ್ಬಿಡ್ತೀರಿ. ಕಳೆದ ಒಂದು ತಿಂಗಳು ಅವಧಿಯಲ್ಲಿ ಒಂದು ದೇವಸ್ಥಾನದ ಪೂಜಾರಿ ಎರಡೆರಡು ತಾರ್ ಕಾರ್ ತಗೊಳ್ತಾನೆ. ಒಂದು ಬ್ಲ್ಯಾಕ್ ಕಲರ್, ಒಂದು ರೆಡ್ ಕಲರ್, ಎರಡು ತಾರ್ ಕಾರ್ ಒಂದು ತಿಂಗಳೊಳಗೆ. ಮೈ ತುಂಬಾ ಚಿನ್ನದಾಭರಣ. ಈತಂತ ಓಡಾಡಕ್ಕೆ 3-4 ಕಾರ್ಗಳಿದಾವೆ. ಆ ಕಾರ್ ಹತ್ರ ನಿಂತ್ಕೊಂಡು ಬೇರೆ ಬೇರೆ ಭಂಗಿಗಳಲ್ಲಿ ಫೋಟೋ ತೆಗೆಸ್ಕೊಂಡು ಅದನ್ನು ಕೂಡ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಹಾಕೊಂಡಿದ್ದಾನೆ.
1.5 ಕೋಟಿ ಮನೆ ಕಟ್ಟಿದ್ದಾನೆ. ಮೊನ್ನೆ ಮೊನ್ನೆ ಐಫೋನ್ 15 Pro Max phone ತಗೊಂಡಿದ್ದಾನೆ, ಅದು ಅವನೇ ಸ್ಟೇಟಸ್ ಹಾಕೊಂಡ್ರು. ಪೂಜಾರಿ ಈತ. ಏನಾಯ್ತು, ಅರಸೀಕೆರೆಯ ಓರ್ವ ಯುವತಿ ಬೆಂಗಳೂರಿನಲ್ಲಿ ಆಕೆ ಬಾಗಲಗುಂಟೆ ಅಂತಕ್ಕಂತ ಒಂದು ಪ್ರದೇಶದಲ್ಲಿ PG ಮಾಡ್ಕೊಂಡು ವಾಸ ಮಾಡ್ತಿರ್ತಾರೆ. ಶಕ್ತಿ ದೇವತೆ ಪುರ್ದಮ್ಮ ತಾಯಿಯ ಭಕ್ತೆ ಆಕೆ, ಹಾಗಾಗಿ ಪುರ್ದಮ್ಮ ದೇವಸ್ಥಾನಕ್ಕೆ ಬರ್ತಾರೆ ಪೂಜೆಗೆ. ಈ ಸಂದರ್ಭದಲ್ಲಿ ಈತ ಕಾಕಿ ಬಟ್ಟೆ ಎಲ್ಲ ಹಾಕೊಂಡು ಹಣೆಗೆ ಒಂದಿಷ್ಟು ವಿಭೂತಿ ಬಳ್ಕೊಂಡು ಒಂದ್ ಕುಂಕುಮ ಇಟ್ಕೊಂಡು ಪೂಜೆ ಮಾಡ್ಬಿಡ್ತೀನಿ, ದೇವ್ರನ್ನ ಒಲ್ಸಿನಿ, ಮನೆ ಕಳಿಸ್ಬಿಡ್ತೀನಿ ಅನ್ನೋದ್ ಲೆವೆಲ್ಗೆ ಆಡ್ಕೊಂಡು ಪೂಜೆ ಮಾಡ್ತಾ ಇದ್ದಂತೆ. ಈತನ್ ನೋಡಿ ಪಾಪ ಆ ಹುಡುಗಿ ಪಾಪ ಬುದ್ಧಿ ಇಲ್ಲ, ಅದಕ್ಕೆ ಹೋಗ್ಬಿಟ್ಟು ಕೈ ಕೊಟ್ಟೈತೆ. ಹಸ್ತರೇಖೆ ನೋಡಿ ಹೇಳಿ ಸ್ವಾಮಿ, ನನ್ನ ಹಸ್ತರೇಖೆ ಏನಾಗೈತೆ ಅಂತ. ಇವನ್ ಭವಿಷ್ಯನೇ ಇವನಿಗೆ ಗೊತ್ತಿಲ್ಲದೆ ಇವತ್ತು ಜೈಲಲ್ಲಿ ಅವನೇ. ಇವನ್ ಆಕೆ ಹಸ್ತರೇಖೆ ನೋಡಿ, ಓ ನಿನ್ ಜಾತಕ ಸರಿ ಇಲ್ಲ, ನಿನ್ ಜಾತಕ ಸರಿನ ಮಾಡ್ಬಿಡ್ತೀನಿ ನಾನು, ಇದಕ್ಕೆ ವಿಶೇಷ ಪೂಜೆ ಮಾಡ್ಬೇಕು ಅಂತೇಳಿ ಪೂಜೆ ಮಾಡಿದ್ದೆ. ಒಂದ್ ನಿಂಬೆ ಹಣ್ಣು ಮಂತ್ರಿಸಿ ಕೊಟ್ಟು ತಲೆ ದಿಂಬಲ್ಲಿ ಇಟ್ಕೊಂಡು ಮಂಕ ಎಲ್ಲ ಸರಿ ಆಯ್ತದೆ ಅಂತ ಹೇಳಿ ಕಳಿಸಿ ಫೋನ್ ನಂಬರ್ ಇಸ್ಕೊಂಡು. ಇದಾದ್ಮೇಲೆ ಮೇ 24ಕ್ಕೆ ಸಂತ್ರಸ್ತೆ ಇವತ್ತು ಯಾರು ಅತ್ಯಾಚಾರಕ್ಕೆ ಒಳಗಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಯುವತಿ, ಆಕೆಗೆ ಕರೆ ಮಾಡ್ತಾನೆ ಮೇ 24ನೇ ತಾರೀಕು. ಕರೆ ಮಾಡಿ ಬೆಂಗಳೂರಿನ HSR layout ಅಲ್ಲಿ ಆತನ ಪರಿಚಯಸ್ಥರ ಮನೆಯಲ್ಲಿ ಪೂಜೆ ಮಾಡಿಸ್ತಾ ಇದ್ದೀನಿ, ಅಲ್ಲಿಗೆ ಬಾ, ಒಂದು ದೇವರಿಂದ ಮಂತ್ರಿಸಿರುವ ತಾಳಿಯನ್ನ ಕೊಡ್ತೀನಿ, ಅದೊಂದು ಕಟ್ಕೊಂಡ್ಬಿಡು, ನಾಳೆಯಿಂದ ನೀನ್ ಹಣೆ ಬರ ಚೇಂಜ್ ಆಗೋಗ್ಬಿಡ್ತದೆ ಅಂತ ಹೇಳಿ. ಪಾಪ ಯುವತಿ ನಂಬಿದ್ದಾಳೆ. ಏನೋ ಆಗಿಬಿಡುತ್ತೆ, ಒಂದಿಷ್ಟು ಕಷ್ಟಗಳು ಅವು ಇವೆಲ್ಲ ಇರ್ತವೆ, ಪರಿಹಾರ ಆಗ್ಬಿಡುತ್ತೆ. ಈಕೆ ಪುರದಮ್ಮನ ನಂಬೋದ್ಕಿಂತ ಹೆಚ್ಚಾಗಿ ಈ ಮುಟ್ಟಾಳ ಪೂಜಾರಿ ನಂಬಕ್ ಸ್ಟಾರ್ಟ್ ಮಾಡ್ಬಿಡ್ತಾಳ ಅವತ್ತಿಂದ. ಆತ ಹೇಳ್ದಂಗ್ ಮಂತ್ರ ಮಾಡಿಸ್ಕೊಂಡು ಕೊಡೋ ನಿಂಬೆ ಹಣ್ಣ ತಲೆ ನಿಮ್ಗೆ ಇಟ್ಕೊಂಡ್ ಮಂಕೊಳ್ಳೋದು, ಅವ್ನ್ ಕೊಟ್ಟಿದ್ ಯಾವ್ದೋ ತಾಯ್ತ ಕಟ್ಕೊಂಡು ಓಡಾಡಿ ಎಲ್ಲ ಸರಿ ಆಯ್ತು ಅನ್ಕೊಂಡ್ಬಿಡೋದು, ಈ ತರದ ಒಂದು ಭ್ರಮಾಲೋಕದಲ್ಲಿ ಆಕೆ ಇರ್ತಾಳೆ. ಹಿಂಗೆ ನಾನು ಹೇಳಿದ್ನಲ್ಲ, ಮೇ 24 ಫೋನ್ ಮಾಡ್ತಾನೆ. ಫೋನ್ ಮಾಡ್ಬಿಟ್ಟು ಇಲ್ಲಿ ಬಾ, ಇಲ್ಲಿ ಇನ್ನೇನೋ ಕೊಡ್ತೀನಿ ಅಂತ ಹೇಳ್ತಾನೆ. ತಮ್ಮ ಕಾರಲ್ಲೇ ಕೂಡ ಕರ್ಕೊಂಡು ಹೋಯ್ತು, ಅಲ್ಲಿ ಹೋಗ್ತಾನೆ. ಯಾಕೆಂದ್ರೆ ಆಕೆ ಅದಕ್ಕೆ ಅಂತ ದುಡ್ಡಿಸ್ಕೊಂಡಿರ್ತಾನೆ, ಫ್ರೀ ಆಗಲ್ಲ, ಫಸ್ಟ್ ದುಡ್ಡಿಸ್ಕೊಂಡಿರ್ತಾನೆ ಇವೆಲ್ಲ ಪೂಜೆ ಮಾಡ್ಸಕ್ಕೆ ಅಂತ. ನಂತರ ಆಕೆ ಕರ್ಕೊಂಡು ಹೋಯ್ತಾರೆ ಕಾರಲ್ಲಿ. ಕರ್ಕೊಂಡು ಹೋಗ್ಬೇಕಾದ್ರೆ ಈತ ಪೂಜೆ ಮಾಡ್ಸಕ್ ಕರ್ಕೊಂಡು ಹೋಗ್ಲಿಲ್ಲ, ಬದಲಾಗಿ ಮೈಸೂರು ರಸ್ತೆ ಕರ್ಕೊಂಡು ಹೋದ. ಮೈಸೂರು ರಸ್ತೆ ಕರ್ಕೊಂಡು ಹೋದವನು ಕಾರಿನಲ್ಲೇ ಯುವತಿ ಮೇಲೆ ಅತ್ಯಾಚಾರವನ್ನ ಎಸಗಿದ್ದಾನೆ. ವಿಪರ್ಯಾಸ ಅನ್ನೋದು ನನಗೆ ಇಲ್ಲಿ ಹೇಸಿಗೆ ಅನ್ಸೋದು ಈ ಮನುಷ್ಯನ ಬಗ್ಗೆ. ಆತ ಕಾರ್ ಮೇಲೆ ದೊಡ್ಡದಾಗಿ ಹಾಕೊಂಡವನ್ರಿ, ಶ್ರೀ ತಾಯಿ ಪುರ್ದಮ್ಮ ಕೃಪೆ ಅಂತ. ಕಾರಲ್ಲಿ ದೊಡ್ಡದಾಗ ಹಾಕೊಂಡವನೇ, ಶ್ರೀ ತಾಯಿ ಪುರ್ದಮ್ಮ ಕೃಪೆ ಅಂತ. ಅದೇ ಕಾರಲ್ಲಿ ಆ ಯುವತಿ ಮೇಲೆ ಅತ್ಯಾಚಾರ ಎಸಗಿದ್ದಾನೆ. ಅಂಡ್ ಈ ಮುಟ್ಟಾಳಂಗ್ ಆಲ್ರೆಡಿ ಮದುವೆ ಆಗಿ ಇಬ್ರು ಮಕ್ಕಳಿದ್ದಾರೆ, ಅದನ್ನು ಫೇಸ್ಬುಕ್ ಅಲ್ಲಿ ಹಾಕೊಂಡ. ಮದುವೆ ಆಗಿ ಇಬ್ರು ಮಕ್ಳವ್ರೆ.
ಅವನ ಹೆಸರು ಮುಂದೆ ಹೆಂಡತಿ ಹೆಸರು ಬೇರೆ ಹಾಕೊಂಡವನು ಫೇಸ್ಬುಕ್. ಇವನು ಇವತ್ತಿಗೆ ಮಂತ್ರ ಮಾಡ್ತೀನಿ, ತಂತ್ರ ಮಾಡ್ತೀನಿ, ಇನ್ನೊಂದು ಮಾಡ್ಬಿಡ್ತೀನಿ, ಮತ್ತೊಂದು ಮಾಡ್ಬಿಡ್ತೀನಿ ಅಂತ ತಲೆ ಮೇಲೆ ಇಲ್ಲದೆ ಇರ್ತಕ್ಕಂಥದ್ದೆಲ್ಲ ಹೇಳಿ ಆಕೆಯ ತಲೆಯನ್ನ ಕೆಡಿಸಿ ಕಾರಲ್ಲಿ ಕರ್ಕೊಂಡು ಹೋದ್ನಂತೆ, ಪೂಜೆ ಮಾಡಿಸ್ತೀನಿ ಅಂತ ಕರ್ಕೊಂಡು ಹೋಗಿ ಕಾರಲ್ಲಿ ಅತ್ಯಾಚಾರವನ್ನ ಎಸಗಿದ. ಇದಾದ ನಂತರ ನಿರಂತರವಾಗಿ ಆ ಯುವತಿಯ ಮೇಲೆ, ಆ ಯುವತಿಗೆ ಭಯ ಹುಟ್ಟಿಸ್ತಕ್ಕಂಥದ್ದು, ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು. ಏನಾದ್ರೂ ಈ ವಿಷಯವನ್ನ ನೀನು ಹೊರಗಡೆ ಹಾಕಿಬಿಟ್ರೆ ನಿನ್ನ ಮಾರ್ಕ್ ಮಾಡಿರ್ತಕ್ಕಂಥ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತೀನಿ, ನೀವು ಮನೆಯವ್ರಿಗೆ ವಿಷಯ ಹೇಳ್ಬಿಡ್ತೀನಿ, ಆ ತರ ಈ ತರ ಹೆದರ್ಸ್ತಾಳೆ. ಹುಡುಗಿ ಭಯದಲ್ಲಿರ್ತಾಳೆ. ಯಾವ ತರ ಹೋಟ್ಲಿಗೆ ಬಾಯಿಲಿ ವಿಷಯ ಅಂದ್ರೆ PG ಇದ್ರ ಹತ್ರಕ್ಕೆ ಹೋಗಿದ್ನಂತೆ, ಆಫೀಸ್ ಹತ್ರಕ್ಕೆ ಹೋಗಿದ್ನಂತೆ ಅವ್ನು ಹೆದರ್ಸಕ್ಕೊಮ್ಮೆ. ಆಫೀಸ್ ಹತ್ರ ಹೋದಾಗ ಇಲ್ಲೆಲ್ಲ ಮಾತಾಡೋದು ಬೇಡ, ಆಫೀಸು ಜನ ಇರ್ತಾರೆ, ಹೋಟ್ಲ್ ಹತ್ರಕ್ಕೆ ಹೋಗೋಣ ಅಂತ ಅಲ್ಲಿ ಹೋದಾಗ ಅಲ್ಲೂ ಕೂಡ ಯುವತಿಗೆ ಲೈಂಗಿಕವಾಗಿ ಶೋಷಣೆ ಮಾಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. FIR ಅಲ್ಲಿ ಕೂಡ ಯುವತಿ ಅದನ್ನ ಬರ್ಕೊಂಡಿದ್ದಾಳೆ, ಹೇಳಿದ್ದಾರೆ ದೂರು ಪ್ರತಿಲಿ FIR ಅಲ್ಲಿ ಕೂಡ ಅದು ಉಲ್ಲೇಖ ಆಗಿದೆ. ಆಕೆಗೆ ಅಲ್ಲೂ ಕೂಡ ಲೈಂಗಿಕವಾಗಿ ಶೋಷಣೆಯನ್ನ ಕೊಡ್ತಾನೆ, ಬ್ಲಾಕ್ ಮೇಲ್ ಮಾಡಿ ಯುವತಿಯಿಂದ 40,000 ಹಣವನ್ನ ಪೀಕಿದ್ದಾನೆ ಅಂತ. ಸುಮ್ ಸುಮ್ನೆ ಬರಲ್ಲ, ವಾರದಲ್ಲಿ ಎರಡೆರಡು ತಾರ್ ಕಾರ್, 15 ದಿವಸ ಗ್ಯಾಪ್ ಅಲ್ಲಿ ಬ್ಲಾಕ್ ಕಲರ್ ರೆಡ್ ಕಲರ್ ಎರಡೆರಡು ತಾರ್ ಕಾರ್, ಮೈ ತುಂಬಾ ಚಿನ್ನ, 1.5 ಕೋಟಿ ಮನೆ, 4 ದಿವಸದಿಂದ ಹೇಳದ್ನಲ್ಲ iPhone 15 Pro Max phone ಸುಮ್ ಸುಮ್ಮನೆ ಬರುತ್ತಾ? ಹಿಂಗೆ 40,000 ಪೀಕಿ. ಹುಡುಗಿ ನೋಡೋವರೆಗೂ ನೋಡಿದ್ಲು, ನಾನು ಸುಮ್ಮನೆ ಕೂತ್ರೆ ಆಗೋದಿಲ್ಲ ಅಂತ ಹೇಳಿ ಪೊಲೀಸ್ ಠಾಣೆಗೆ ಹೋಗಿ ದೂರ್ ಕೊಟ್ಲು. ಈಕೆ ಅಲ್ಲೇ ಬೆಂಗಳೂರಿನ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾಳೆ, ಅರಸೀಕೆರೆ ಅವರು. ಬಾಗಲಗುಂಟೆ ಪೊಲೀಸ್ ಠಾಣೆಗೆ ಹೋಗಿ ಇವತ್ತಿ ದೂರ್ ಕೊಟ್ಲು. ದೂರ್ ಕೊಟ್ಟ ತಕ್ಷಣ ಪೊಲೀಸರು ಅಲರ್ಟ್ ಆದ್ರು. ಈತನ ಎಡಮುರಿ ಕಟ್ಟಬೇಕು ಅಂತ ಫೋನ್ ಕಾಲ್ ಡೀಟೇಲ್ಸು ಎಲ್ಲನೂ ತೆಗೆದು ನೋಡಿ ಯಥಾಕಂ ಬಂದು ಪೊಲೀಸ್ ಠಾಣೆ ಮುಂದೆ ಕೂರಿಸಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಈಗ ಕಂಬಿ ಎಣಿಸ್ತಾ ಇದ್ದಾನೆ. ನಾನು ಹೇಳ್ತಕ್ಕಂಥದ್ದೇನು ಅಂತ ಅಂದ್ರೆ, ಆಮೇಲೆ ಕಾರ್ ಮುಂದೆ ಬೇರೆ ಹಾಕೊಂಡವನ್ರೆ, ಕಾರ್ ಮುಂದೆ ಯಾವ್ದೋ ಒಂದು ಸಂಘಟನೆ ಜಯ ಕರ್ನಾಟಕ ಜನಪರ ವೇದಿಕೆ ತಾಲೂಕು ಅಧ್ಯಕ್ಷ ಅಂತ ಹಾಕೊಂಡ. ಇಲ್ಲೆಲ್ಲೋ ಗ್ರಾಮ ಪಂಚಾಯತಿಲಿ ಉಪಾಧ್ಯಕ್ಷ ಆಗಿದ್ನಂತೆ, ಸದಸ್ಯ ಅಂತೆ, ಇದ್ಯಾವುದೋ ಜಯ ಕರ್ನಾಟಕ ಜನಪರ ವೇದಿಕೆ ತಾಲೂಕು ಅಧ್ಯಕ್ಷ ಅಂತ ಕಾರ್ ಮೇಲೆ ಬೇರೆ ಹಾಕೊಂಡು ಪೋಸ್ಟ್ ಕೊಡ್ತಾವ್ನೆ. ಇದ್ರ ಜೊತೆ ಜೊತೆಗೆ ತಾಯಿ ಪುರ್ದಮ್ಮ ಕೃಪೆ ಅಂತ ಕಾರ್ ಮೇಲೆ ದೊಡ್ಡದಾಗ ಸ್ಟಿಕ್ಕರು, ಜಾತಕ ಭವಿಷ್ಯ ಹೇಳ್ತೀನಿ, ನಿಮ್ಮ ಹಣೆ ಬರ ಚೇಂಜ್ ಮಾಡ್ಬಿಡ್ತೀನಿ. ನಾನು ಹೇಳ್ತಕ್ಕಂಥದ್ದು ಇಂಥ ಮುಟ್ಟಾಳ್ರು ಇಂಥ ಡ್ಯಾಶ್ ಇರ್ತಾರೆ, ಆದ್ರೆ ಜನಗಳು ದೇವ್ರ ನಂಬ್ರಿ, ತಪ್ಪಲ್ಲ, ದೇವ್ರ ನಂಬಿ ಭಕ್ತಿ ಭಾವ ಪೂಜೆಗಳು ಇವೆಲ್ಲವನ್ನ ಮಾಡಿ ಅದೊಂದು ನಂಬಿಕೆ ಫೈನ್. ಆದ್ರೆ ದೇವರ ಹೆಸರಲ್ಲಿ ಬಿಸ್ನೆಸ್ ಮಾಡ್ತಕ್ಕಂಥ ಇಂಥ ಡೋಂಗಿ ಸ್ವಾಮೀಜಿಗಳು, ಇಂಥ ಡೋಂಗಿ ಪೂಜಾರಿಗಳನ್ನ ನಂಬೋದು ಬಿಡಿ ಫಸ್ಟ್. ಆಗ ಜಗತ್ತು ಉದ್ಧಾರ ಆಗುತ್ತೆ, ಸಮಾಜ ಉದ್ಧಾರ ಆಗುತ್ತೆ. ನಮ್ಮ ಹಣೆ ಬರನ ಯಾವನೋ ಕುತ್ಕೊಂಡು ಎಲ್ಲೋ ತಂತ್ರ ಮಂತ್ರ ಯಂತ್ರಗಳು ಕಟ್ಕೊಂಡು ನಿಂಬೆಹಣ್ಣಿಂದ ಸರಿ ಮಾಡೋದಾಗ್ಬಿಟ್ಟಿದ್ರೆ ಇವತ್ತು ನಿಂಬೆಹಣ್ಣು ಇಟ್ಕೊಂಡು ಓಡಾಡೋರು ಜೈಲ್ಗೆ ಹೋಗ್ಬಿಡ್ತಾ ಇರ್ಲಿಲ್ಲ ಯಾರು.
ಅಲ್ವಾ? ಪೂಜೆ ಪುನಸ್ಕಾರಗಳು ಫೈನ್, ಅವು ನಮ್ಮ ನಂಬಿಕೆ, ಹಿಂದಿಂದಲೂ ನಾವು ನಂಬ್ಕೊಂಡ್ ಬಂದಿದ್ದೀವಿ. ಆದ್ರೆ ನಮ್ಮ ಜಾತಕ, ನಮ್ಮ ಹಣೆ ಬರಹವನ್ನ ಯಾವನೋ ಬದಲಾಯಿಸ್ಬಿಡ್ತಾನೆ ಕುತ್ಕೊಂಡು ಅನ್ನೋದ್ರ ಭ್ರಮೆಲ್ ನಾವಿದ್ರೆ ಇಂತಹ ಮೋಸಗಳಾಗ್ತವೆ. ಇಂತಹ ಸ್ಥಿತಿಗೆ ಬರ್ಬೇಕಾಗತ್ತೆ ನಾವು ಕೂಡ. ಯಾರನ್ನೋ ನಂಬೋಕ್ಕಿಂತ ಮುಂಚೆ, ಯಾರೋ ನಮ್ಮನ್ನ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾನೆ ಅನ್ನೋಕ್ಕಿಂತ ಮುಂಚೆ ನಮ್ಮ ತಲೆಯಲ್ಲಿ ಜ್ಞಾನ ಇರ್ಬೇಕಾಗತ್ತಲ್ವಾ? ನಾವು ಬುದ್ಧಿವಂತರಾಗ್ಬೇಕಾಗತ್ತೆ. ಯಂತ್ರ ಮಂತ್ರ ತಂತ್ರಗಳು ಜಗತ್ತನ್ನ ಬದಲಾಯಿಸೋದಾಗಿದ್ರೆ ಇವತ್ತು ಏನೇನೋ ಆಗೋಗ್ಬಿಡ್ತಾ ಇತ್ತು. ಎಸ್, ಒಟ್ಟಿನಲ್ಲಿ ಸದ್ಯ ದಯಾನಂದ ಈತ ಅರಸೀಕೆರೆ ಅವನು ಪುರದಮ್ಮ ತಾಯಿ ಹೆಸರಲ್ಲಿ ಬಿಸ್ನೆಸ್ ಮಾಡ್ಕೊಂಡು, ಪುರದಮ್ಮ ತಾಯಿ ಹೆಸರು ಹೇಳ್ಕೊಂಡು ಜನರನ್ನ ವಂಚಿಸ್ಕೊಂಡು, ತಾಯಿ ಪುರದಮ್ಮನ ಹೆಸರು ಹೇಳ್ಕೊಂಡು ಶೋಕಿ ಜೀವನ ಮಾಡ್ಕೊಂಡಿರ್ತಾ ಇದ್ದವನು ಓರ್ವ ಯುವತಿ ಮೇಲೆ ಅತ್ಯಾಚಾರವನ್ನ ಎಸಗಿ ಆಕೆಗೆ ಲೈಂಗಿಕ ದೌರ್ಜನ್ಯವನ್ನ ಮಾಡಿ, ಲೈಂಗಿಕ ಶೋಷಣೆಯನ್ನ ಮಾಡಿ ಇವತ್ತು ಪೊಲೀಸರ ಅತಿಥಿಯಾಗಿದ್ದಾನೆ. ಇಂಥವನ್ಗೆ ಎಷ್ಟು ಜನ ಕಾಲಿಗೆ ಬೀಳ್ಬಿಟ್ಟಿದ್ರು ಪಾಪ ಅಲ್ಲಿ ಹೋಗಿ. ಇವನಿಗೆ ಹೋಗಿ ಕಾಲಿಗೆ ಬೇರೆ ಬಿದ್ದ ಆಶೀರ್ವಾದ ತಗೊಂಡ್ಬಂದಿರ್ತಾರೆ ಎಷ್ಟೋ ಜನ, ಪೂಜೆ ಮಾಡ್ತಾವ್ರಲ್ಲ ಅಂತ. ಇಂಥರಿಂದ ಎಲ್ಲೋ ಒಂದ್ ಕಡೆ ಈ ಸಮಾಜದಲ್ಲಿ ಯಾರನ್ನ ನಂಬಬೇಕು, ಯಾರನ್ನು ಬಿಡ್ಬೇಕು, ಯಾರನ್ನ ನಂಬಿದ್ರೆ ಏನಾಗುತ್ತೆ ಅಂತಕ್ಕಂಥ ಇವತ್ತು ಜಿಜ್ಞಾಸೆಗೆ ಒಳಗಾಗ್ಬೇಕಾದಂತ ಅನಿವಾರ್ಯತೆ ನಿರ್ಮಾಣ ಮಾಡ್ಬಿಟ್ಟಿರ್ತಾರೆ. ಇಂಥವ್ರೆಲ್ಲ ಸೇರ್ಕೊಂಡು ಇರ್ತಾರ್ರಿ. ಕಾವಿ ಹಾಕೊಂಡಾರಲ್ಲ, ಕಾಕಿ ಹಾಕೊಂಡರು, ಕಾವಿ ಹಾಕೊಂಡಾರಲ್ಲ ಕೆಟ್ಟರ ಒಳ್ಳೆಯವ್ರು ಇರ್ತಾರೆ. ಒಪ್ಪಾನ ನೋಡಿದೀವಿ ನಾವು, ಒಳ್ಳೆಯವ್ರನ್ನು ನೋಡಿದೀವಿ. ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಿದ್ಯಾದಾನ ಮಾಡ್ತಾ ಇರೋರು, ಮಾಡಿರೋರ ಸ್ವಾಮೀಜಿಗಳನ್ನ ನೋಡಿದೀವಿ. ಅದ್ರ ಜೊತೆ ಜೊತೆಗೆ ಈ ತರ ಕಾವಿ ತೊಟ್ಟು ಜನರನ್ನ ವಂಚಿಸಿ ಮದುವೆ ಆಗಿ ಎರಡು ಮಕ್ಕಳಿರೋ ಅಂತವನು ಹೋಗಿ ಒಂದು ಯುವತಿಯನ್ನ ನಿನಗೇನೋ ತಂತ್ರ ಮಾಡಿ ಮಂತ್ರ ಮಾಡಿ ಯಂತ್ರ ಕಟ್ಟಿಸ್ಕೊಟ್ಟು ಬಿಡ್ತೀನಿ, ನೀನ್ ಹಣೆ ಬರ ಚೇಂಜ್ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವಳ ಹತ್ರ 40,000 ಹಣ ಪೀಕಿ ತಾಯಿ ಪುರ್ದಮ್ಮ ಕೃಪೆ ಅಂತ ಕಾರಲ್ಲಿ ದೊಡ್ಡ ಸ್ಟಿಕ್ಕರ್ ಹಾಕೊಂಡು ಅದೇ ಕಾರಲ್ಲಿ ಮಾನ ಮರ್ಯಾದೆ ಇಲ್ಲದೆ ಒಂದು ಯುವತಿ ಮೇಲೆ ಎರಗಿ ಆಕೆಯ ಮೇಲೆ ಅತ್ಯಾಚಾರ ಎಸಗ್ತಾನೆ ಅಂತ ಅಂದ್ರೆ ಏನ್ ಮಾತಾಡ್ಬೇಕು ಈ ಸಂದರ್ಭದಲ್ಲಿ, ಏನ್ ಹೇಳ್ಬೇಕು ಈ ಸಂದರ್ಭದಲ್ಲಿ? ಒಟ್ಟಿನಲ್ಲಿ ಆತನ ವಿರುದ್ಧ ಸದ್ಯ ಪ್ರಕರಣ ದಾಖಲಾಗಿದೆ. ಪೊಲೀಸರು ಕೂಡ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಇನ್ಮೇಲೆ ಇನ್ನೂ ಯಾರ್ಯಾರ ಮೇಲೆ ಈ ಮುಟ್ಟಾಳ, ಈ ಪೂಜಾರಿ ಸ್ವಾಮೀಜಿ ಇವನ್ ಏನೇನ್ ಮಾಡೋನೋ ಗೊತ್ತಿಲ್ಲ, ಇನ್ನೆಷ್ಟು ಜನ ಬಂದು ಇವನ್ ಮೇಲೆ ಕಂಪ್ಲೇಂಟ್ ಕೊಡ್ತಾರೋ. ದಯವಿಟ್ಟು ಯಾರ ಮೇಲಾದ್ರೂ ಇದೇ ತರ ಈತನಿಂದ ಅನ್ಯಾಯ ಆಗಿದ್ರೆ, ಮೋಸ ಆಗಿದ್ರೆ ಬಂದು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡಿ. ಇಂತಹವರ ಮುಖವಾಡಗಳು ಬಯಲಾಗಬೇಕು. ಮತ್ಯಾರು ಕೂಡ ಇಂತಹ ನೀಚ ಕೃತ್ಯಗಳನ್ನ ಮಾಡಕ್ ಮುಂದಾಗಬಾರ್ದು. ಅದಕ್ಕೆ ಈತನ ಒಂದು ಪ್ರಕರಣ ಪಾಠ ಆಗಬೇಕು ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV, ಸತ್ಯದ ಕಡೆ ನಮ್ಮ ನಡೆ.